ನಮಸ್ಕಾರ. ಈ ವಿಡಿಯೋದಲ್ಲಿ ಗ್ರಾಮ ಒನ್ ಕೇಂದ್ರದ ವತಿಯಿಂದ Caste certificate, ಜಾತಿಯ ಪ್ರಮಾಣ ಪತ್ರ ಯಾವ ಥರ ಹಾಕೋದಂತ ತೋರಿಸ್ಕೊಡ್ತಾ ಇದ್ದೀನಿ. ಸರ್ಚ್ ಬಾಕ್ಸಲ್ಲಿ ಕ್ಯಾಸ್ಟ್ ಅಂತ ಮಾಡಿ, ಅಪ್ಲಿಕೇಶನ್ ಫಾರ್ Caste certificate ಅಂತ ಹಾಕಿ. Caste certificate select ಮಾಡ್ಬೋದು. ಅಪ್ಲಿಕೇಶನ್ ಫಾರ್ Caste certificate ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಮಾಡ್ಕೊಂಡ ಮೇಲೆ ನೆಕ್ಸ್ಟ್ ಏನಿದೆ? Application for caste certificate ನೋಡಿ, ಕ್ಯಾಸ್ಟ್ ಸರ್ಟಿಫಿಕೇಟು ಈಗೆಲ್ಲ ಇದೆ, ಅದು ಆ ಥರ ತೊಗೊಬಾರ್ದು. Application for caste certificate, income certificate, resident certificate, ಈ ಥರ. ಅಪ್ಲಿಕೇಶನ್ ಫಾರ್ Caste certificate ಅಂದರೆ ಯಾವುದು ಎರರ್ ಬರಲ್ಲ ಹಾಕುವಾಗ. ನೋಡಿ, ಅದ್ರ ಮೇಲೆ ಕ್ಲಿಕ್ ಮಾಡಿದ ಮೇಲೆ ವೇಟ್ ಮಾಡಿ. ನೀವು ಈ ಫಸ್ಟಿಗೆ ಏನು ಮಾಡ್ಬೇಕಾಗತ್ತೆ? ಡಿಜಿಟಲ್ ಲಾಕರ್ ನೋಡಿ, ಓಪನ್ ಆಗುತ್ತೆ, eKYC confirmation ಅಂತ. ನೀವೇ ಪ್ರೊಸೀಡ್ ಅಂದ್ಕೊಂಡ್ರೆ OTP ಮೇಲೆ, ಪ್ರೊಸೀಡ್ ವಿತ್ ಬಯೋಮೆಟ್ರಿಕ್ ಅಂತ ಬಂದರೆ ಅದನ್ನು ಕೊಡ್ಬೋದು ನಾವು, ಫಿಂಗರ್ ಪ್ರಿಂಟ್ ಮೇಲೆ ಕೊಡ್ಬೋದು. ನೋಡಿ, ಆಧಾರ್ ಕಾರ್ಡ್ ನಂಬರ್ ಹಾಕಿ, ಅವ್ರದ್ದು ಕರೆಕ್ಟ್ ಆಧಾರ್ ಕಾರ್ಡ್ ನಂಬರ್ ಹಾಕಿ ನೆಕ್ಸ್ಟ್ ಅಂತ ಕೊಡಿ. ಅವರಿಗೆ ಒಂದು OTP ಹೋಗುತ್ತೆ. OTP ಹೋದ್ಮೇಲೆ ಡಿಜಿ ಲಾಕರ್ ಅಲೋ ಇದು ಆಗುತ್ತೆ. ಡಿಜಿ ಲಾಕರ್ ಆದಮೇಲೆ ಮುಂದೆ ನಾವು ಏನು ಹಾಕ್ಬೇಕಂತ ಅನ್ಕೊಂಡಿದ್ದೀವೋ ಎಲ್ಲ ಕಂಪ್ಲೀಟಾಗಿ ನಾವು ಕ್ಲಿಯರಾಗಿ ಹಾಕ್ಬೋದು. ನೋಡಿ, ಸೇವಾ ಸಿಂಧು ಡಿಜಿ ಲಾಕರ್ ಇದು. ಯಾರ್ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ. ನೋಡಿ, OTP ಬಂತ ಹಿಂಗೆ ಕೇಳ್ಕೊಳ್ಳಿ. ಕಸ್ಟಮರ್ ಎದುರಿಗಿದ್ದರೆ ನೀವು ಫಿಂಗರ್ ಪ್ರಿಂಟ್ ತೊಗೊಂಡ್ಬಿಡಿ, ಸಿಂಪಲಾಗಿದೆ. ಇಲ್ಲಾಂದರೆ OTP ಮೇಲೆ ಮಾಡಬೇಕು. ನೋಡಿ, ಕಂಟಿನ್ಯೂ ಅಂತ ಕೊಡಿ. OTP ಹಾಕಿದ ಮೇಲೆ ಕಂಟಿನ್ಯೂ ಅಂತ ಕೊಡಿ. ಕಂಟಿನ್ಯೂ ಅಂತ ಕೊಟ್ಟ ಮೇಲೆ ಕೆಲವೊಂದು ಟರ್ಮ್ಸ್ ಆ್ಯಂಡ್ ಕಂಡೀಷನ್ ಬರುತ್ತೆ, ಅದು ಅಲೋ ಕೊಡಿ. ಸಿಂಪಲಾಗಿದೆ. ಕ್ಯಾಶ್ ನೋಡಿ, ನೋಡೋಣ, ಓಪನ್ ಆಗ್ತಿದೆ. ಡಿಜಿ ಲಾಕರ್ ಓಪನ್ ಆದಮೇಲೆ ಮುಂದೆಲ್ಲ ಪ್ರೊಸೀಜರು ಹೇಳ್ಕೊಡ್ತೀನಿ. ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರೋ, ಸಬ್ಸ್ಕ್ರೈಬ್ ಮಾಡಿ. ನೋಡಿ, "Some technical error occurred" ಅಂತ ಬಂತು. ಮತ್ತು ಒಳ್ಳೆ ರೀಲಾಗಿನ್ ಮಾಡಿದ್ದೀನಿ. ನೋಡಿ, ಅಲೋ ಕೊಡಬೇಕು. ಅಲೋ ಕೊಟ್ಟ ಮೇಲೆ ಟೆಕ್ನಿಕಲ್ ಎರರ್ ಅಂತ ಬಂದಾಗ ನಾವು ಮತ್ತೆ OTP ಕಳಿಸಿ ಇದು ಮಾಡಿ ಮೇನ್ ಮೊದಲನೇ ಪ್ರೊಸೀಜರ್ನ ಮಾಡಿದ್ವಿ, ಅದೇ ಅಲೋ ಮಾಡಿದ್ವಿ. ನೆಕ್ಸ್ಟ್ ಏನಿದೆ ನೋಡಿ, ಕಂದಾಯ ಇಲಾಖೆ, ರೆವೆನ್ಯೂ ಡಿಪಾರ್ಟ್ಮೆಂಟ್, ಜಾತಿ ಪ್ರಮಾಣ ಪತ್ರ, Caste certificate ಅಂತ ಬಂತು. ಬಂದ ಮೇಲೆ ನೆಕ್ಸ್ಟ್ ಏನಿದೆ? ನಿಮ್ಮ ಆಂಗ್ಲ ಮಾಧ್ಯಮ ಇಂಗ್ಲೀಷಲ್ಲಿ ಬೇಕು, ಕನ್ನಡದಲ್ಲಿ ಬೇಕು? ಕನ್ನಡ ಸರ್ಟಿಫಿಕೇಟ್ ಕನ್ನಡದಲ್ಲಿ ಬೇಕಾದರೆ ಕನ್ನಡದಲ್ಲಿ ಹಾಕಿ, ಇಂಗ್ಲೀಷ್ನಲ್ಲಿ ಬೇಕಾದರೆ ಇಂಗ್ಲೀಷ್ ಅಂತ ತಗೊಳ್ಳಿ. ನಿಮ್ಗೆ ಯಾವ ಲ್ಯಾಂಗ್ವೇಜ್ ಬೇಕು ಆ ಲ್ಯಾಂಗ್ವೇಜ್ ಸೆಲೆಕ್ಟ್ ಮಾಡ್ಕೋಬೋದು. ನಾವು ಹಾಕ್ತಾ ಇರೋದು ಜಾತಿ ಪ್ರಮಾಣ ಪತ್ರ. ಇದಕ್ಕೆ ಬೇಕಾಗುವ ಡಾಕ್ಯುಮೆಂಟ್ಸ್ ಅಂದರೆ ಮುಂದೆ ಅಪ್ಲೋಡ್ ಮಾಡಿ ತೋರಿಸ್ತೀನಿ. ಕಂಪಲ್ಸರಿ ಆಧಾರ್ ಕಾರ್ಡು ಬೇಕು, ಇದ್ದರೆ ವೋಟರ್ ID ಬೇಕು, ಕ್ಯಾಸ್ಟ್ ಪ್ರೂಫು ಅಂದರೆ ಜಾತಿಯ ಒಂದು ಪ್ರೂಫ್ ಬೇಕು, ಒಂದು TC ಆಗಲಿ, ಶಾಲೆ TC ಆಗಲಿ, ಇಲ್ಲ ಶಾಲಾ ದೃಢೀಕರಣ ಈ ಥರ ಬೇಕಾಗುತ್ತೆ. ಇಲ್ಲ ಸೆಲ್ಫ್ ಡಿಕ್ಲರೇಷನ್ ಅಂತ ಬರುತ್ತೆ, ಅದು ಅಪ್ಲೋಡ್ ಮಾಡ್ಬೋದು. ಇಲ್ಲಾಂದರೆ ಓಲ್ಡ್ ಕ್ಯಾಸ್ಟ್ ನಿಮ್ಮ ಸಂಬಂಧಿಕರು ಯಾರ್ದು ಇದ್ರೂ ನಡೆಯುತ್ತೆ. ನೋಡಿ, ಇದು ನಾವು ಹಾಕ್ತಾ ಇರೋದು ಪಡಿತರ ಚೀಟಿ ಮೇಲೆ ಟ್ರೈ ಮಾಡ್ತಿದ್ವಿ. ನೋಡೋಣ, ಪಡಿತರ ಚೀಟಿ ಮೇಲೆ ಬರುತ್ತೋ ಹೆಂಗೋ ಚೆಕ್ ಮಾಡೋಣ. ಬಂದರೆ ಹಾಕೋಣ, ಇಲ್ಲ ಆಧಾರ್ ಕಾರ್ಡ್ ID ಮೇಲೆ ಕೂಡ ಹಾಕೋಕ್ಕೆ ಬರುತ್ತೆ. All details are not filled ಅಂತ ಈ ಥರ ಏನೋ ಒಂದು ಎರರ್ ಬಂತು ನೋಡಿ. ಈ ಥರ ಎರರ್ ಬಂದದ್ದು ಕೂಡ ನಾವು ಕ್ಲಿಯರಾಗಿ ತೋರಿಸ್ತೀವಿ. ಮತ್ತು ಎರರು ಬರಲಾರ ಹಾಗೇನು ನಾವು ಯಾವ ಥರ ಇದು ಮೇಂಟೈನ್ ಮಾಡಬೇಕು, ಯಾವ ಥರ ಇದು ಮಾಡಬೇಕು ನೋಡಿ. ಫೆಚ್ ಡೀಟೇಲ್ಸ್ ಆಧಾರ್ ಕಾರ್ಡ್ ನೋಡಿ, ಹೇಳಿದ್ನಲ್ಲ, ಪಡಿತರ ಚೀಟಿ ಮೇಲೆ ಹಾಕೋಕ್ಕೆ ಬರಲಿಲ್ಲ ಅಂದರೆ ಆಧಾರ್ ಕಾರ್ಡ್ ಕೂಡ ನಾವು ಹಾಕ್ಬೋದು. ನೋಡಿ, ಆಧಾರ್ ಕಾರ್ಡ್ ಮೇಲೆ ನೀವು ಆಧಾರ್ ಕಾರ್ಡ್ ನಂಬರ್ ಹಾಕಿ ಎಂಟರ್ ಮಾಡಿ. ನೀವು ಗ್ರಾಮೀಣ ಪ್ರದೇಶನೋ ನಗರ ಪ್ರದೇಶನೋ ಅದು ಸೆಲೆಕ್ಟ್ ಮಾಡ್ಕೋಬೇಕು. ಜಿಲ್ಲೆ ಯಾವುದು, ತಾಲೂಕು ಯಾವುದು, ಹೋಬಳಿ ಯಾವುದು ಬರುತ್ತೆ, ನಿಮ್ಮ ಊರು ಗ್ರಾಮ ಯಾವುದು ಬರುತ್ತೆ, ದಾಖಲೆ ಉಪಗ್ರಾಮ ಯಾವುದು ಬರುತ್ತೆ, ಅದೆಲ್ಲ ಇರುತ್ತೆ ಆಧಾರ್ ಕಾರ್ಡಲ್ಲಿ. ಅದ್ರ ಪ್ರಕಾರ ಆಧಾರ್ನಲ್ಲಿ ಇರುವಂತೆ ಅರ್ಜಿ ಅಂದರೆ ಕನ್ನಡದಲ್ಲಿ ನೋಡಿ. ಇದು ಏನಾಗಿತ್ತು, ಗ್ರಾಮೀಣ ಪ್ರದೇಶ ಕ್ಲಿಕ್ ಆಗಿರಲಿಲ್ಲ, ಮತ್ತೊಮ್ಮೆ ಮಾಡ್ತಾಯಿದ್ದೀವಿ ನೋಡಿ. ಸಿಂಪಲ್ ಆಗಿದೆ. ಇದೇನಿದೆ ಈಸಿಯಾಗಿ ಹಾಕ್ಬೋದು ನೋಡಿ. ಕನ್ನಡ ಟೈಪಿಂಗ್ ಅಂತ ಬರುತ್ತೆ ಗೂಗಲಲ್ಲಿ, ಅದರಲ್ಲೇ ಟೈಪ್ ಮಾಡಿ ನೀವು ಕಾಪಿ ಆ್ಯಂಡ್ ಪೇಸ್ಟ್ ಕೂಡ ಮಾಡ್ಬೋದು. ನೋಡಿ, ಅರ್ಜಿ ಆಧಾರ್ನಂತೆ ಅರ್ಜಿದಾರರ ಹೆಸರು ಮತ್ತು ತಂದೆ ಅಥವಾ ಗಂಡನ ಹೆಸರು ಕರೆಕ್ಟಾಗಿ ಕಾಪಿ ಆ್ಯಂಡ್ ಪೇಸ್ಟ್ ಮಾಡಿ ಹಾಕಿ ನೋಡಿ. ಸಲ್ಲಿಸಿ ಅಂತ ಕೊಡಬೇಕು. ಸಲ್ಲಿಸಿ ಅಂತ ಕೊಟ್ಟ ಮೇಲೆ ಈ ಥರ ಫುಲ್ ಓಪನ್ ಆಗುತ್ತೆ. ಕೆಳಗಡೆ ಸಲ್ಲಿಸಿ ಅಂತ ಬರುತ್ತೆ. ಆಮೇಲೆ ಏನಿದೆ, ಅರ್ಜಿದಾರರ ವಿವರ, ಅರ್ಜಿದಾರ ಶೀರ್ಷಿಕೆ ಏನಿದೆ, ಶ್ರೀಮತಿಯ ಶ್ರೀ, ಅದೆಲ್ಲ ನೀವು ಕೇಳುತ್ತೆ. ಬೀನ್ ಕೋಮ್ ಇವು ಇಂಪಾರ್ಟೆಂಟ್. ಅಂದರೆ ಸಂಬಂಧ ವಿಧ ಯಾವ ಥರ ಅಂತಂದರೆ ತೋರಿಸ್ತೀನಿ ಈ ವಿಡಿಯೋನ ನೋಡಿ. ಇಲ್ಲಿದೆ ಕನ್ನಡ, ಇಂಗ್ಲೀಷು, ಗ್ರಾಮೀಣ, ಈ ಗ್ರಾಮೀಣ ಪ್ರದೇಶ ಇದೆಲ್ಲ ಆಗಿದೆ. ಸಲ್ಲಿಸಿ ಅಂತ ಆದಮೇಲೆ ಇದೆಲ್ಲ ಡೀಟೇಲ್ಸ್ ಫೆಚ್ ಆಗಿಬಿಡುತ್ತೆ ಆಟೋಮೆಟಿಕ್ಕು. ಡೀಟೇಲ್ಸ್ ಫೆಚ್ ಆದಮೇಲೆ ನೋಡಿ ಇಲ್ಲಿದೆ ನೋಡಿ, ಶ್ರೀಮತಿ ಬೀನ್ ಕೋಮ್, ಇವು ವೆರಿ ವೆರಿ ಇಂಪಾರ್ಟೆಂಟ್. ಕೋಮ್ ಅಂದರೆ ಗಂಡ, ಬೀನ್ ಅಂದರೆ ತಂದೆ. ಇವರು ಏನಾಗ್ತಾರೆ ಅನ್ನೋದು, ಇವರು ಶ್ರೀ, ಶ್ರೀಮತಿ, ಈ ಥರ ಶ್ರೀ. ಇಲ್ಲಿ ನೋಡಿ, ಇದು ಇದೆ. ಶ್ರೀಮತಿ ಅಂದರೆ ಮ್ಯಾರೇಜ್ ಆಗಿದೆ, ಅವ್ರು ಕೋಮ್ ಗಂಡನ ಹೆಸರು ಹಾಕಿದ್ದೀವಿ. ತಾಯಿ ಹೆಸರು ಹಾಕಬೇಕು, ಊರ ಹೆಸರು, ಕಾಯಂ ವಿಳಾಸ 1 2 3, ಊರ ಹೆಸರು, ಊರು, ತಾಲೂಕು, ಜಿಲ್ಲೆ, ಈ ಮೂರು ಹಾಕಿ, ಪಿನ್ ಕೋಡ್ ಹಾಕಿ, ಹುಟ್ಟಿದ ದಿನಾಂಕ, ಅವ್ರ ಮೊಬೈಲ್ ನಂಬರು.
ಎಲ್ಲ ಫುಲ್ಲು ಡೀಟೇಲಾಗಿ ಕೇಳುತ್ತೆ. ಯಾವ ಜಾತಿಗೆ ಸಂಬಂಧಿಸಿದ್ದಾರೆ, ಇನ್ನೊಮ್ಮೆ ಅಂದರೆ ಯಾವ ಜಾತಿಗೆ ಸಂಬಂಧಿಸಿದ್ದಾರೆ ಎಲ್ಲ ಕ್ಲಿಯರಾಗಿ ಕೇಳುತ್ತೆ. ಅದೆಲ್ಲ ಹಾಕಿ ನೋಡಿ, ಅರ್ಜಿದಾರ ID ಪ್ರಕಾರ ಅರ್ಜಿದಾರ ID ಸಂಖ್ಯೆ ಎಲ್ಲ ಕೇಳುತ್ತೆ. ಶುಲ್ಕ, ಉದ್ದೇಶ ಇತರೆ ಅಂತ ಹಾಕಬೇಕು. ಸರ್ಕಾರಿ ಸವಲತ್ತು ನಿರ್ದಿಷ್ಟ ಉದ್ದೇಶ ಅಂತ ಹಾಕಬೇಕು. ಪರಿಶಿಷ್ಟ ಜಾತಿ ಇರೋದ್ರಿಂದ ಅದು ಯಾವ ಜಾತಿ ಇರುತ್ತೆ ಅದು ಕ್ಲಿಕ್ ಮಾಡ್ಕೋಬೇಕು. ಇಲಾಖೆ ಯಾವುದು? ಕಂದಾಯ ಇಲಾಖೆ. ಇಷ್ಟೆಲ್ಲ ಹಾಕಿದ ಮೇಲೆ ಸಬ್ಮಿಟ್ ಕೊಟ್ಟ ಮೇಲೆ ಅಟ್ಯಾಚ್ ಅನೆಕ್ಸರ್ ಅಂತಿದೆ. ಸಿಂಪಲ್ ಆಗಿದೆ. ಅಟ್ಯಾಚ್ ಅನೆಕ್ಸರ್ ಒಳಗಡೆ ನೀವು ಏನೇನು ಡಾಕ್ಯುಮೆಂಟ್ಸ್ ಹಾಕ್ಬೇಕು ಅನ್ನೋದು ತೋರಿಸ್ತೀನಿ ನೋಡಿ. ಅಟ್ಯಾಚ್ ಅನೆಕ್ಸರ್ ಸಿಂಪಲ್ ಆಗಿದೆ. ನಾವು ಏನೇನು ಡಾಕ್ಯುಮೆಂಟ್ಸ್ ಅಪ್ಲೋಡ್ ಮಾಡ್ತೀವಿ ಅಂದರೆ, ಆಧಾರ್ ಪ್ರೂಫ್ಗೆ ಆಧಾರ್ ಕಾರ್ಡ್ ಅಪ್ಲೈ ಮಾಡ್ತೀವಿ, ಅಪ್ಲೋಡ್ ಮಾಡ್ತೀವಿ. ನೆಕ್ಸ್ಟ್ ಏನಿದೆ? ನೆಕ್ಸ್ಟ್ ಏನಿದೆ? ಐಡೆಂಟಿ ಪ್ರೂಫ್ ಯಾವ್ದು ಹಾಕ್ಬೇಕು? ವೋಟರ್ ID ಇದ್ದರೆ ವೋಟರ್ ID ಹಾಕ್ಬೋದು. ನೋಡಿ, ವೋಟರ್ ID upload ಮಾಡ್ತೀವಿ. ಇಲ್ಲಾಂದರೆ ಆಧಾರ್ ಕಾರ್ಡ್ ಕೂಡ ಹಾಕ್ಬೋದು. ರೇಷನ್ ಕಾರ್ಡ್ ಅಪ್ಲೋಡ್ ಮಾಡಬೇಕು. ರೇಷನ್ ಕಾರ್ಡ್ ಅಪ್ಲೋಡ್ ಮಾಡಬೇಕು. ರೇಷನ್ ಕಾರ್ಡ್ ಇದ್ದರೆ ರೇಷನ್ ಕಾರ್ಡ್ ಅಪ್ಲೋಡ್ ಮಾಡಬೇಕು. ಕಂಪಲ್ಸರಿ ಏನಿದೆ ಅಂದರೆ ಆಧಾರ್ card, identity proof, school certificate, photograph, ಒಂದು ಫೋಟೋ ಅವ್ರದ್ದು SC ಇರೋದ್ರಿಂದ. ನೋಡಿ, self declaration by applicant of rural inspector ಅಂದರೆ RIಯಿಂದ ಒಂದು ಇರುತ್ತೆ. ಅದರಲ್ಲಿ ನೀವು ಇಲ್ಲ ಅಂದ್ರೂ ಕೂಡ ನೀವು ಇದು ಮಾಡ್ಬೋದು. ಏನಂದರೆ Caste certificate ಓಲ್ಡ್ ಅದು ಹಾಕ್ಬೋದು. ನೋಡಿ, ಓಲ್ಡ್ Caste certificate ಇದ್ದರೆ ಓಲ್ಡ್ Caste certificate ಹಾಕಬೇಕು. ಸ್ಕೂಲ್ ಸರ್ಟಿಫಿಕೇಟ್ ಇದ್ದರೆ ಸ್ಕೂಲ್ ಸರ್ಟಿಫಿಕೇಟ್ ಹಾಕಬೇಕು. ಕಂಪಲ್ಸರಿ ಹೇಳ್ತೀನಿ ನೋಡಿ, ಸ್ಕೂಲ್ ಸರ್ಟಿಫಿಕೇಟ್ ಅಂದರೆ TC R school ಇದು ಏನಂತೀವಿ, ಶಾಲಾ ದೃಢೀಕರಣ ಹಾಕಬೇಕು. ಓಲ್ಡ್ ಕ್ಯಾಸ್ಟ್ ಇದ್ದರೆ ಓಲ್ಡ್ ಕ್ಯಾಸ್ಟ್ ಏನು ಕಂಪಲ್ಸರಿ ಇಲ್ಲ. Self declaration by application before RI ಅದೊಂದು ಅಪ್ಲೋಡ್ ಮಾಡ್ಬೇಕು ಇಲ್ಲಿ. ಫೋಟೋಗ್ರಾಫ್ ಇದು SC, SC ಇರೋದಂದ್ರೆ SC STಗೆ ಮಾತ್ರ ಫೋಟೋಗ್ರಾಫ್ ಅಂದರೆ ಫೋಟೋ ಬೇಕು, ಉಳಿದವ್ರಿಗೇನು ಬೇಕಾಗಲ್ಲ. Aadhaar proof, voter ID proof, school certificate or transfer certificate ಇವು ಕಂಪಲ್ಸರಿ ಅಪ್ಲೋಡ್ ಮಾಡಿದ ಮ್ಯಾಗೆ ಇ ಸೈನ್ ಮಾಡಬೇಕು. ಇ ಸೈನ್ ಮಾಡುವಾಗ ನೀವು ಯಾವ ಥರ ಮಾಡ್ತೀರ ಅನ್ನೋದು ಇಂಪಾರ್ಟೆಂಟ್. OTP through ಮಾಡ್ತಿರೋ, ಫಿಂಗರ್ ಪ್ರಿಂಟ್ ಮೇಲೆ ಮಾಡ್ತಿರೋ. ನೋಡಿ, ಇದು ಮಾಡ್ತಾ ಇರೋದು OTP ಮೇಲೆ. OTP ಮೇಲೆ ಕ್ಲಿಕ್ ಮಾಡಿದ್ವಿ. ಅವ್ರ ಆಧಾರ್ ಕಾರ್ಡ್ ನಂಬರ್ ಹಾಕಿ ನೆಕ್ಸ್ಟ್ ಏನಿದೆ, ಸೆಂಡ್ OTP ಅಂತ ಕೊಡಿ. ಸೆಂಡ್ OTP ಅಂತ ಕೊಟ್ಟ ಮೇಲೆ OTP ಹೋಗುತ್ತೆ ಅವರಿಗೆ. ಅದನ್ನೇನು ಮಾಡಬೇಕು? ವೆರಿಫೈ OTP ಅಂತ ಕೊಡಬೇಕು. ನೆಕ್ಸ್ಟ್ ಏನಿದೆ, ಈ ಗ್ರಾಮ ಒನ್ನಲ್ಲಿ ಪೇಮೆಂಟ್ ಮಾಡಬೇಕು. ನೋಡಿ, EQMS number ಹಾಕಬೇಕು, 1 2 ಅಂತ ಹಾಕಬೇಕು. ಆಮೇಲೆ ಇದೆ ಆಲ್ರೆಡಿ ಇದೆ ಡೀಟೇಲ್ಸ್ ಒಂದು ಬಿಡುತ್ತೆ ಒಂದು ಅಂತ ಹಾಕಿದಾಗ. ಓಕೆ ಅಂತ ಕೊಟ್ಟು ಮೊಬೈಲ್ ನಂಬರ್ ಕೊಡಬೇಕು. ಮೊಬೈಲ್ ನಂಬರ್ ಕೊಟ್ಟು ಕ್ಯಾಸ್ಟ್ ಸ್ಟ್ಯಾಂಡರ್ಡ್ 75 ಇರೋದ್ರಿಂದ 75 ಮಾಡಬೇಕು. ಗ್ರಾಮ ಒನ್ ಕರ್ನಾಟಕ ಒನ್ನಿಂದ ಸಬ್ಮಿಟ್ ಕೊಡಬೇಕು. ಸಬ್ಮಿಟ್ ಕೊಟ್ಟ ಮೇಲೆ ಓಕೆ ಅಂತ ಕೊಟ್ಟ ಮೇಲೆ ನಿಮ್ಮದು ಒಂದು ಅಕ್ನಾಲಜ್ಮೆಂಟ್ ಕ್ರಿಯೇಟ್ ಆಗುತ್ತೆ. ಅದನ್ನು ಅವರಿಗೊಂದು ಪ್ರೂಫ್ ಕೊಡಬೇಕು, ನಿಮ್ಮ ಹತ್ರ ಒಂದು ಇಟ್ಕೋಬೇಕು. ಸ್ಟೇಟಸ್ ಚೆಕ್ ಮಾಡ್ಕೊ ಅಂತ ಇಟ್ಕೊಂಡು ಕಂಪ್ಲೀಟಾಗಿ ಅಂಡರ್ ಪ್ರೊಸೆಸ್ ಅಲ್ಲಿದ್ದದ್ದು ಡೆಲಿವರ್ಡು ಅಂತ ಬಂದಮೇಲೆ ಅವರಿಗೆ ಒಂದು ಪ್ರಿಂಟ್ ತೆಗೆದು ಕೊಡಬೇಕು ಸರ್ಟಿಫಿಕೇಟ್. ಸಿಂಪಲ್ ಆಗಿದೆ. ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ಈ ವಿಡಿಯೋನ Grama One Caste certificate ಯಾವ ಥರ ಹಾಕೋದು ಅಂತ ತೋರಿಸ್ಕೊಟ್ಟಿದ್ದೀನಿ. ಈ ವಿಡಿಯೋನ ಆದಷ್ಟು ಶೇರ್ ಮಾಡಿ, ಎಲ್ರಿಗೂ ಎಲ್ಲರಿಗೂ ಉಪಯೋಗ ಆಗಲಿ ಹೊಸ್ದಾಗಿರೋರಿಗೆ. Thanks for watching. Support ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. Thank you so much. ಈ ವಿಡಿಯೋನ ಆದಷ್ಟು ಎಲ್ರಿಗೂ ಶೇರ್ ಮಾಡೋದು ಮರಿಬೇಡಿ. Thank you so much. Next video ಹಾಕ್ತೀನಿ.